ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ಇದು BIGNEWSANALYSIS. ನಾನು ನಿಮ್ಮ ಪವನ್ ಯಾಳ್ವಾರ್. ರಾಜ್ಯ ರಾಜಕಾರಣಕ್ಕೆ ಮತ್ತೊಂದು ಬಿಗ್ ತಿರುವು ಸಿಕ್ಕಿದೆ. ಹೈಕಮಾಂಡ್ ನಿಂದ ಸಿಎಂ ಸ್ಥಾನದ ಬದಲಾವಣೆಗೆ ಅಪ್ರೂವ್ ಸಿಕ್ಕಿಲ್ಲ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಮುಂದಿನ ನಡೆ ಡಿ ಕೆ ಶಿವಕುಮಾರ್ ಅವರದು ಏನು ಅಂತ ನೋಡೋದಾದ್ರೆ, ಡಿ ಕೆ ಶಿವಕುಮಾರ್ ಅವರು ಕೆಲ ಬೇಡಿಕೆಗಳನ್ನ, ಅಂದ್ರೆ ನಾಲ್ಕು ಬೇಡಿಕೆಗಳನ್ನ ಹೈಕಮಾಂಡ್ ನ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಅದು ನೇರವಾಗಿ ಅವರು ಹೈಕಮಾಂಡ್ಗೂ ಹೇಳಿದ್ದಾರೋ ಅಥವಾ ಅವರ ಆಪ್ತ ವಲಯದಲ್ಲಿ, ಅಂದ್ರೆ ಆಪ್ತ ಸಚಿವ, ಆಪ್ತ ಶಾಸಕರ ಮುಂದೆ ಹೇಳಿದ್ದಾರೋ ಅನ್ನೋ ಯಾವ ಮಾಹಿತಿ ಕೂಡ ಈಗ ಇಲ್ಲ. ಆದ್ರೆ ಅವರು ನಾಲ್ಕು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಹೈಕಮಾಂಡ್ ನ ಮುಂದೆ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಆ ನಾಲ್ಕು ಬೇಡಿಕೆಗಳು ಏನು ಅಂತ ನೋಡೋದಾದ್ರೆ, ಮೊದಲನೆಯ ಬೇಡಿಕೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ, ಅಂದ್ರೆ ಈಗ ಸಿಎಂ ಕುರ್ಚಿಯ ಬದಲಾವಣೆ ಮಾಡದೇ ಹೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಾನೇ ಸಿಎಂ ಅನ್ನೋದನ್ನ ನೀವು ಲಿಖಿತವಾಗಿ ನನಗೆ ಹೈಕಮಾಂಡ್ ನಿಂದ ಬರೆದು ಕೊಡಬೇಕು ಹಾಗೂ ಅದು ಅನೌನ್ಸ್ ಕೂಡ ಈಗಲೇ ಮಾಡಬೇಕು ಅನ್ನೋದು ಮೊದಲ ಬೇಡಿಕೆ. ಇನ್ನು ಎರಡನೇ ಬೇಡಿಕೆ ಏನು ಅಂತ ನೋಡೋದಾದ್ರೆ, ಎರಡನೇ ಬೇಡಿಕೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯವರೆಗೂ ಕೆಪಿಸಿಸಿ ಸ್ಥಾನದಿಂದ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ನನ್ನನ್ನು ಕೆಳಗಿಳಿಸುವ ಯಾವುದೇ ಪ್ರಯತ್ನಗಳನ್ನ ಮಾಡಬಾರದು. ಈಗಾಗಲೇ ಮುಂದಿನ ಮಾರ್ಚ್ಗೆ, ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ಗೆ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಆರು ವರ್ಷ ಪೂರ್ಣಗೊಳ್ಳುತ್ತದೆ. ಆದ್ರೂ ಸಹಿತ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯವರೆಗೂ ನನ್ನ ಸ್ಥಾನವನ್ನ ಮುಟ್ಟಬಾರದು ಅನ್ನೋದು ಎರಡನೇ ಬೇಡಿಕೆ. ಇನ್ನು ಮೂರನೇ ಬೇಡಿಕೆ ಏನಪ್ಪಾ ಅಂದ್ರೆ, ಇಲ್ಲಿಂದ ಆದಿಯಾಗಿ ಸ್ಥಳೀಯ ಚುನಾವಣೆಗಳಾಗ್ಲಿ ಅಥವಾ ಯಾವುದೇ ಹಂತದ ಚುನಾವಣೆಗಳು, ಇನ್ಕ್ಲೂಡಿಂಗ್ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯನ್ನು ಸೇರಿ ಸಂಘಟನೆ ಮತ್ತು ಟಿಕೆಟ್ ಹಂಚಿಕೆಯ ಸಂಪೂರ್ಣ ಅಧಿಕಾರವನ್ನ ಕೆಪಿಸಿಸಿ ಅಧ್ಯಕ್ಷ ಅಂದ್ರೆ ನನ್ನ ಸು ಸುಪರ್ದಿಗೆ ಬಿಡಬೇಕು, ಬೇರೆ ಯಾರ ಹಸ್ತಕ್ಷೇಪ ಆಗಬಾರ್ದು. ಇನ್ನು ನಾಲ್ಕನೆಯ ಬೇಡಿಕೆ ಏನಪ್ಪಾ ಅಂದ್ರೆ, ಇನ್ನು ಸಚಿವ ಸಂಪುಟದ ಪುನರ್ ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಪುನರ್ರಚನೆ ಆದಲ್ಲಿ ನನ್ನ ಕೆಲವು ಆಪ್ತರನ್ನ, ನಾನು ಹೇಳುವ ಕೆಲವು ಆಪ್ತರನ್ನ ಸಚಿವ ಸಂಪುಟದಲ್ಲಿ ಮೇಜರ್ ಸಚಿವ ಸ್ಥಾನಗಳನ್ನು ಕೊಡಬೇಕು ಅನ್ನೋದು ಅವರ ನಾಲ್ಕು ಬೇಡಿಕೆಗಳಾಗಿದೆ. ಇದೆಲ್ಲವನ್ನ ರಾಜಕೀಯವಾಗಿ ಹೇಗೆ ನೋಡ್ಲಾಗ್ತದೆ, ಇದೆಲ್ಲವನ್ನ ಹೈಕಮಾಂಡ್ ಒಪ್ಕೊಳ್ಳುತ್ತಾ, ಈ ಎಲ್ಲ ಷರತ್ತುಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಒಪ್ಕೊಳ್ತಾರಾ ಅನ್ನೋದರ ಬಗ್ಗೆ ಚರ್ಚೆ ಮತ್ತು ವಿಶ್ಲೇಷಣೆ ಮಾಡೋದಕ್ಕೆ ನಮ್ಮ ಜೊತೆ ವಾಹಿನಿಯ ಪ್ರಧಾನ ಸಂಪಾದಕರಾಗಿರುವ ಬಿ ನಾರಾಯಣ್ ಸರ್ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ, ನಿನ್ನೆ ಕೂಡ ನಾವು ಮಾತಾಡ್ತಾ ನೀವು ಹೇಳಿದ್ರಿ ಇದು ಯಾವುದು ತಾರ್ಕಿಕ ಅಂತ ಕಾಣೋದಿಲ್ಲ ಅನ್ನೋದು ಕಾಣಿಸ್ತಿದೆ ಅಂತ. ಅಂಡ್ ಇವತ್ತಿನ ಅಪ್ಡೇಟ್ ಗಳನ್ನ ನೋಡೋದಾದ್ರೆ ಅದು ಅದೇ ಮಟ್ಟಿಗೆ ಬಂದಿದೆ. ಈ ಈ ನಾಲ್ಕು ಬೇಡಿಕೆಗಳು ಏನ್ ಡಿ ಕೆ she ಅವರು ಇಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ, ಇದೆಲ್ಲವೂ ಯಾವ ರೀತಿ ತಾವು ನೋಡ್ತೀರಾ ಸರ್?
ನಿನ್ನೆ ಹೇಳಿದ ಹಾಗೆ ಸಿ ಎಂ ಬದಲಾವಣೆಯು ತಾರ್ಕಿಕ ಅಂತ್ಯವನ್ನ ಕಾಣೋದಿಲ್ಲ ಅಂತ ನಿನ್ನೆ ನಾನು ಹೇಳಿದ್ದೆ. ನಾನು ಇವತ್ತಿಗೂ ಕೂಡ ಆ ಮಾತಿಗೆ ನಾನು ಸ್ಟಿಕ್ ಆನ್ ಆಗಿದ್ದೇನೆ.
ಎಸ್, ಹೌದು. ಹ್ಮ್
ಇದಕ್ಕೆ ಪೂರಕವಾಗಿ ಇವತ್ತು ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್
ಆ ಸ್ಟೇಟ್ಮೆಂಟ್ ಅಲ್ಲಿ ಹದಿನೇಳನೇ ಬಡ್ಜೆಟ್ ಅನ್ನ ಕೂಡ ನಾನೇ ಮಂಡಿಸ್ತೇನೆ ಅಂತ ಹೇಳಿದ್ದಾರೆ.
ಎಸ್
ಇದಿಷ್ಟೇ ಅಲ್ಲ, ಇವತ್ತು ಕೆ ಪಿ ಸಿ ಸಿ ಆಫೀಸ್ನಲ್ಲಿ ನಡೆದಂತ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಅವರು ಇದೇ ಮಾತು ಹೇಳಿದ್ದಾರೆ.
ಹ್ಮ್ ಹ್ಮ್
ಕೆಲಸ ಯಾರೋ ಮಾಡ್ತಾರೆ, ಅಧಿಕಾರ ಯಾರೋ ಅನುಭವಿಸ್ತಾರೆ, ನಾನು ಎಷ್ಟು ದಿವಸ ಅಧಿಕಾರದಲ್ಲಿ ಇರ್ತೀನೋ ಇರೋದಿಲ್ಲೋ ಗೊತ್ತಿಲ್ಲ, ಆದ್ರೆ ಪಕ್ಷವನ್ನ ಕಟ್ತೀನಿ, ಇಲ್ಲೇ ಇರ್ತೀನಿ ಅನ್ನೋ ಅರ್ಥದ ಮಾತುಗಳನ್ನು ಹಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಇದು ಒಂದು ಮುನ್ಸೂಚನೆ, ಸಿ ಎಂ ಬದಲಾವಣೆ ಆಗೋದಿಲ್ಲ ಅನ್ನೋದರ ಒಂದು ಮುನ್ಸೂಚನೆ. ಆದ್ರೆ ಡಿ ಕೆ ಶಿವಕುಮಾರ್ ಸೋಲನ್ನ ಕೂಡ ಗೆಲುವಾಗಿ ಪರಿವರ್ತಿಸ್ಕೊಳ್ಳೋದ್ರಲ್ಲಿ ಚಾಣಾಕ್ಷರು ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಅವರ ಸೋಲು ಒಂದೇ ಸೋಲು ಆಗಿರೋದು, ಆದ್ರೂ ಕೂಡ ಕೆಲವು ಸೋಲುಗಳನ್ನ ಗೆಲುವನ್ನಾಗಿ ಪರಿವರ್ತಿಸ್ಕೊಳ್ಳೋ ಚಾಣಾಕ್ಷತೆ ಡಿ ಕೆ ಶಿವಕುಮಾರ್ ಅವರಲ್ಲಿ ಇದೆ.
ಹ್ಮ್ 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 ಹ್ಮ್
ಇವತ್ತಿಗೂ ಕೂಡ ಅವರು ಯಾವತ್ತಿಗೂ ನೋಡಿ ಮಾತಿನ ಹದ ಮೀರಿಲ್ಲ.
ಹ್ಮ್
ಇವತ್ತು ಬೆಳಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಅಳೋರಳ್ಳಿ, ನಗೋರ್ ನಗರ್ಲಿ, ಚೇಡ್ಸೋರ್ ಚೇಡಿಸ್ಕೊಳ್ಳಿ ಬಿಡಿ ಅನ್ನೋ ಮಾತನ್ನ, ವೇದಾಂತದ ಮಾತುಗಳನ್ನ ಇವತ್ತು ಹೇಳಿದ್ದಾರೆ.
ಓಕೆ.
ಅಂದ್ರೆ ಆದ್ರೂ ಕೂಡ ಅವರ ಮುಖದಲ್ಲಿ ಇವತ್ತು ವಿಷಾದದ ಛಾಯೆ ಇದ್ದಿದ್ದನ್ನ ಯಾರು ಬೇಕಾದ್ರೂ ಗಮನಿಸಬಹುದು.
ಹ್ಮ್ ಹೌದು ಹೌದು ಹೌದು.
ಹೀಗಾಗಿ ಡಿ ಕೆ ಶಿವಕುಮಾರ್ ಮಾನಸಿಕವಾಗಿ ಸಿ ಎಂ ಬದಲಾವಣೆ ಆಗೋದಿಲ್ಲ ಅನ್ನೋದನ್ನ ಜೀರ್ಣಿಸ್ಕೊಳ್ತಾ ಇದ್ದಾರೆ, ಮತ್ತೆ ಪ್ಲಾನ್ ಬಿ ಅನ್ನ ರೆಡಿಯಾಗಿ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈ ಕಾರಣಕ್ಕಾಗಿಯೇ ಅವರು ಅಳೆದು ತೂಗಿ ಎಲ್ಲಾ ಲೆಕ್ಕಾಚಾರಗಳನ್ನು ಮಾಡಿ ಒಂದು ನಾಲ್ಕು ಪ್ರಮುಖ ಬೇಡಿಕೆಗಳನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅಂತ ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ.
ಹ್ಮ್
ಅದು ಯಾವುದು ಅಂದ್ರೆ, ಒಂದು ಮೊದಲನೇದಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ.
ಹ್ಮ್
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ.
ಹೌದು.
ಸರ್ಕಾರಕ್ಕೆ ಚೀಫ್ ಮಿನಿಸ್ಟರ್ ಹೆಡ್ ಆಯಿತು ಅಂದ್ರೆ ಪಕ್ಷಕ್ಕೆ ಇವರು ಅಧ್ಯಕ್ಷ ಸ್ಥಾನನೇ ವರಿಷ್ಠರು.
ಪಕ್ಷಕ್ಕೆ ಅಧ್ಯಕ್ಷ ಸ್ಥಾನ. ಹೌದು.
ಇವತ್ತು ಗೆದ್ದಿರೋ ಶಾಸಕರಲ್ಲಿ ಬಹುತೇಕರು ಸಿದ್ದರಾಮಯ್ಯನವರ ಆಪ್ತರಾಗಿದ್ದಾರೆ, ಸಿದ್ದರಾಮಯ್ಯನವರ ಬೆಂಬಲಿಗರಾಗಿದ್ದಾರೆ. ಅದಕ್ಕೆ ಅವರದೇ ಆದಂಥ ಕೆಲವು ಕಾರಣಗಳಿದ್ದಾವೆ. ಆದರೆ ಮುಂದಿನ ಇಪ್ಪತ್ತು ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಾದ್ರೂ ಕೂಡ ಇವರು ಬೆಂಬಲಿಗರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಆಕಾಂಕ್ಷೆ.
ಹ್ಮ್
ಒಂದು ವೇಳೆ ಇವರೇ ಇವರ ಬೆಂಬಲಿಗರಿಗೆ ಟಿಕೆಟ್ ಕೊಟ್ಟು ಅವ್ರ ಆಯ್ಕೆಯಾಗಿ ಬಂದಲ್ಲಿ ಶಾಸಕಾಂಗ ಪಕ್ಷದ ಸಭೆ ಆದಲ್ಲಿ ನನ್ನನ್ನೇ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡ್ತಾರೆ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ದೂರಗಾಮಿ ಆಲೋಚನೆ.
ಹ್ಮ್ ಹ್ಮ್ ನಾಯಕನನ್ನ ಹ್ಮ್ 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 ಹ್ಮ್
ಹೀಗಾಗಿ ಅವರು ಒಂದು ವೇಳೆ ಡಿ ಸಿ ಎಂ ಪಟ್ಟ ಹೋದರೂ ಕೂಡ ಕೆ ಪಿ ಸಿ ಸಿ ಪಟ್ಟ ಅಥವಾ ಸಿ ಎಂ ಪಟ್ಟ ಹೋದ್ರು ಕೂಡ, ಸಾರಿ ಸಿ ಎಂ ಪಟ್ಟ ಸಿಗದೆ ಹೋದರೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ತನಗಿರಲಿ ಅನ್ನೋ ಒಂದು ಮುಕ್ತವಾದಂಥ ಮತ್ತೆ ಸ್ಪಷ್ಟವಾದಂಥ ಒಂದು ಬೇಡಿಕೆಯನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು.
ಅಲ್ಲ, ಅದ್ರ ಜೊತೆ ಈಗಿರೋ ಈಗಿರೋ ನೀರಾವರಿ ಖಾತೆ ಮತ್ತು ಡಿ ಸಿ ಎಂ ಸ್ಥಾನಕ್ಕೂ ಟಚ್ ಮಾಡಬಾರ್ದು ಅನ್ನೋ ಬೇಡಿಕೆನೂ ಅದ್ರ ಜೊತೆ ಇದೆ.
ಆಬ್ವಿಯಸ್ಲಿ ಆಬ್ವಿಯಸ್ಲಿ ಇವಾಗ ಅವರಿಗೆ ಮುಖ್ಯಮಂತ್ರಿ ಸ್ಥಾನದ ತೂಕವೇ ಒಂದಾಯ್ತು ಅಂದ್ರೆ ಇವಿಷ್ಟು ಇವರ ಖಾತೆಗಳು ಮತ್ತೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ತೂಕ ಕೂಡ ಅಷ್ಟೇ.
ಹ್ಮ್ ಅವರ ಖಾತೆಗಳು ಎಸ್ ಹಾ ಸ್ಥಾನ ಅಷ್ಟೇ ಇದೆ. ಹೌದು ಹೌದು ಹೌದು.
ಇದು ಒಂದು ರೀತಿ ಚೀಫ್ ಮಿನಿಸ್ಟರ್ ಉತ್ಸವ ಮೂರ್ತಿ ಆಯ್ತು ಅಂದ್ರೆ ಇವರು ಮೂಲ ಮೂರ್ತಿ ಆಗ್ತಾರೆ, ಮೂಲ ಮೂರ್ತಿ ಆಗ್ತಾರೆ.
ಹ್ಮ್ ಹೌದು, ಕರೆಕ್ಟ್.
ಮತ್ತೆ ಡಿ ಕೆ ಶಿವಕುಮಾರು ತುಂಬಾ ವ್ಯವಹಾರಸ್ಥರು, ವ್ಯವಹಾರದಲ್ಲಿ ನುರ್ತಂತವ್ರು.
ಹ್ಮ್
ಒಂದು ಚುನಾವಣೆ ಎದುರಿಸಲಿಕ್ಕೆ ತನಗೆಷ್ಟು ಹಣ ಬೇಕಾಗುತ್ತೆ, ನಂತರ ಅಲ್ಲಿಯವರೆಗೆ ಎರಡೂವರೆ ವರ್ಷ ಏನೂ ಇಲ್ಲದೆ ಇರೋ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ನಿಭಾಯಿಸ್ಲಿಕ್ಕೆ ಎಷ್ಟು ಹಣ ಬೇಕಾಗುತ್ತೆ, ಇವೆಲ್ಲವೂ ಅವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಹಾಗಂತ ಅದನ್ನೇನು ಅವ್ರ ಮನೆಯಿಂದ ಈಗಾಗಲೇ ಕೂಡಿಟ್ಟಿರೋ ಹಣದಿಂದ ತಂದು ಏನೂ ಹಾಕೋದಿಲ್ಲ. ಹೀಗಾಗಿ ಹಣವನ್ನ ಇಲ್ಲೇ ಮೊಬಿಲೈಸ್ ಮಾಡಬೇಕು.
ಹ್ಮ್
ಮೊಬಿಲೈಸ್ ಮಾಡಬೇಕು ಅಂದ್ರೆ ಚಿನ್ನದ ಗಣಿಗಳು ಯಾವುದು? ಬೆಂಗಳೂರು ನಗರಾಭಿವೃದ್ಧಿ ಖಾತೆ, ನಗರಾಭಿವೃದ್ಧಿ ಖಾತೆ, ನೀರಾವರಿ ಖಾತೆ, ಇವೇ ಪ್ರಮುಖವಾದಂಥ ಕಾಮಧೇನುಗಳು, ಹಾಲು ಕರೆಯುವಂಥ ಕಾಮಧೇನುಗಳು.
ನೀ ನೀರಾವರಿ ಖಾತೆ, ಹೌದು, ಹ್ಮ್
ಹಾಗಾಗಿ ಇದನ್ನ ಡಿ ಕೆ ಶಿವಕುಮಾರ್ ಜಾಗದಲ್ಲಿ ಬೇರೆ ಯಾರಿದ್ರು ಕೂಡ ಅವರು ಕೂಡ ಬಿಟ್ಕೊಡ್ತಾ ಇರ್ಲಿಲ್ಲ, ಡಿ ಕೆ ಶಿವಕುಮಾರ್ ಕೂಡ ಆಬ್ವಿಯಸ್ಲಿ ಬಿಟ್ಕೊಡೋದಿಲ್ಲ.
ಕರೆಕ್ಟ್ ಕರೆಕ್ಟ್ ಸೊ ಇನ್ನೊಂದು, ಈಗ ಈಗಲೇ ಸಿಎಂ ಕ್ಯಾಂಡಿಡೇಟ್ ಅನ್ನ ಹೈಕಮಾಂಡ್ ಲಿಖಿತ ರೂಪದಲ್ಲಿ ಕೊಡಬೇಕು ಮತ್ತು ಅನೌನ್ಸ್ ಮಾಡಬೇಕು ಅನ್ನೋ ಬೇಡಿಕೆ ಇದೆಯಲ್ಲ ಸರ್, ಇದು ಆ ಬೇಡಿಕೆ ಇಟ್ಟಿದ್ದೇ ಆದಲ್ಲಿ ಹೈಕಮಾಂಡ್ ನ ಮುಂದೆ ಇದು ಈಡೇರ್ ಈಡೇರುತ್ತೆ ಅನ್ಸುತ್ತಾ? Because ಕಾಂಗ್ರೆಸ್ನ ಕಳೆದ ಒಂದಷ್ಟು ವರ್ಷಗಳ ರಾಜಕಾರಣ ನೋಡ್ಕೊಂಡು, ಹೈಕಮಾಂಡ್ ನ ರಾಜಕಾರಣ ನೋಡ್ಕೊಂಡ್ ಬರೋದಾದ್ರೆ ಲಕೋಟೆ ರಾಜಕಾರಣವೇ ಹೊರತು ನೀವೇ ನಾಯಕ, ನಿಮ್ಮ ನಾಯಕತ್ವವೇ ಅಂತ ಎಲ್ಲೂ ನಾನಂತೂ ನೋಡಿಲ್ಲ. ಇದು ಇದು ಮಾಡಬಹುದಾ ಕಾಂಗ್ರೆಸ್ ಹೈಕಮಾಂಡ್?
ನನಗೆ ಯಾಕೋ ಡಿ ಕೆ ಶಿವಕುಮಾರ್ ಈ ಬೇಡಿಕೆಯನ್ನ ಇಡುವಷ್ಟು ಅಪ್ರಬುದ್ಧರು ಅಂತ ನನ್ಗನ್ಸೋದಿಲ್ಲ.
ಓಕೆ.
ಏಕೆಂದ್ರೆ ಏನೇ ಲಿಖಿತವಾಗಿ ಬರೆದು ಕೊಟ್ಟರು ಕೂಡ ಅದು ಸ್ಟ್ಯಾಂಡ್ ಆಗಲ್ಲ,
ಹ್ಮ್ ಮತ್ತೆ ವರ್ತಮಾನದ ರಾಜಕಾರಣಕ್ಕೆ ಹೋಗುತ್ತೆ.
ಲೀಗಲಿ ಸ್ಟ್ಯಾಂಡ್ ಆಗೋದೇ ಇಲ್ಲ ಅದು.
ಹ್ಮ್ ಹ್ಮ್
ಏಕೆ ಅಂದರೆ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆಗಬೇಕಾಗಿರೋದು ಪಕ್ಷದಲ್ಲೇ, ಅದು ಹೈಕಮಾಂಡಿಂದನಾದ್ರೂ ಬರಲಿ, ಲೋಕಮಾಂಡಿಂದನಾದ್ರೂ ಬರಲಿ, ಎಲ್ಲಿಂದನಾದ್ರೂ ಬರಲಿ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಆಗಬೇಕು.
ಶಾಸಕಾಂಗ ಪಕ್ಷ ಹೌದು. ಹ್ಮ್ ಹ್ಮ್ ಹ್ಮ್
ಆ ನಿರ್ಣಯವನ್ನ ರಾಜ್ಯಪಾಲರು ಕಳಿಸ್ಕೊಡ್ಬೇಕು.
ಹ್ಮ್
ರಾಜ್ಯಪಾಲರು ಶಾಸಕಾಂಗ ಪಕ್ಷದ ನಾಯಕನನ್ನ ಕರೆದು ನೀನು ಸರ್ಕಾರ ರಚನೆ ಮಾಡುವಂತ ಕೇಳ್ಕೋಬೇಕು. ಇದು ಇರೋದು ಪ್ರಾವಿಷನ್.
ಕರೆಕ್ಟ್.
ಒಂದು ವೇಳೆ ಬರ್ದೇ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಅಗ್ರಿಮೆಂಟೇ ಆಗುತ್ತೆ.
ಹೌದು. ಹ್ಮ್
ನಾಳೆ ಅದನ್ನು ಉಲ್ಲಂಘನೆ ಮಾಡಿದ್ರೆ ಇವರು ಅದನ್ನ ಎಲ್ಲಿ ಪ್ರಶ್ನೆ ಮಾಡ್ತಾರೆ?
ಹ್ಮ್ ಹೌದು, ಕಾನೂನಾತ್ಮಕವಾಗಿ ಪ್ರಶ್ನೆ ಮಾಡಕ್ಕಾಗಲ್ಲ.
ಕೋರ್ಟಲ್ಲಂತೂ ಪ್ರಶ್ನೆ ಮಾಡೋಕ್ಕಾಗಲ್ಲ, ಆಗೋದೇ ಇಲ್ಲ.
ಹೌದು,
ಹಾಗಾಗಿ ಇಂತಹ ಅಪ್ರಸ್ತುತವಾದಂಥ, ಅಸಂವಿಧಾನಿಕವಾದಂಥ ಮತ್ತೆ ನ್ಯಾಯಸಮ್ಮತವಲ್ಲದ, ಕಾನೂನುಬದ್ಧವಲ್ಲದ ಬೇಡಿಕೆಯನ್ನ ಡಿ ಕೆ ಶಿವಕುಮಾರ್ ಇಟ್ಟಿದ್ದಾರಾ ಅನ್ನೋದ್ರ ಬಗ್ಗೆ ನನಗೊಂಚೂರು ಸಣ್ಣ ಅನುಮಾನ ಇದೆ.
ಬೇಡಿಕೆಯನ್ನು.
ಆದ್ರೂ ಕೂಡ ಹೇಳಿರ್ಬೋದು, ನೈತಿಕವಾದ ಪ್ರಶ್ನೆ ಇರುತ್ತೆ, ಅಥವಾ ಎಲ್ಲೋ ಬರ್ದು ಕೊಟ್ಟಿರ್ಬೋದು, ನಾಳೆ ತೋರಿಸ್ಲಿಕ್ಕೆ ಒಂದು ಬಿಳಿ ಹಾಳೆ ಇರ್ಬೋದು, ಕೊನೆ ಪಕ್ಷ ಜನಸಾಮಾನ್ಯರ ಮುಂದೆನಾದ್ರೂ ತೋರಿಸ್ಬೋದು, ನೋಡಿ ಲಾಸ್ಟ್ ಟೈಮ್ ಹೀಗೆ ಮಾಡಿದ್ರು, ಈ ಸರಿ ಕೂಡ ಇಂಥವರೇ ಬರ್ದು ಕೊಟ್ಟಿದ್ದಾರೆ, ಇಂತಿಂಥವರೇ ಸಿಗ್ನೇಚರ್ ಹಾಕಿದ್ದಾರೆ, ಸಾಕ್ಷಿ ಹಾಕಿದ್ದಾರೆ ಅಂತ ತೋರಿಸಿ ಒಂದಷ್ಟು ಸಹಾನುಭೂತಿ ಗಳಿಸಬಹುದೇ ಹೊರತು ನ್ಯಾಯಾಲಯದಲ್ಲಿ ಅದನ್ನೇ ಆಧಾರವಾಗಿಟ್ಕೊಂಡು ತನಗೆ ಮುಖ್ಯಮಂತ್ರಿ ಪಟ್ಟ ಬೇಕೇ ಬೇಕು ಅಂತ ಕೇಳೋಕೆ ಆಗೋದಿಲ್ಲ.
ಹ್ಮ್ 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 ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆಗದೆ ಇದ್ರು ಮಾರಲಿ ಆದ್ರೂ ಒಂದ್ ಏನಾದ್ರು ಇರ್ಲಿ ಅನ್ನೋ ಉದ್ದೇಶ ಇರಬಹುದು.
ಇರ್ಲಿ, ನನಗೆ ನೋಡಿ ನಾನು ಇಷ್ಟು ಕಷ್ಟಪಟ್ಟೆ, ಈಗ ಪ್ರಾಮಿಸ್ ಮಾಡಿದ್ರು, ಮೋಸ ಮಾಡಿದ್ದಾರೆ, ನನಗೆ ಈ ವಂಚನೆ ಮಾಡಿದ್ದಾರೆ ಅಂತ ಸಹಾನುಭೂತಿನಾದ್ರೂ ಗಳಿಸೋದ್ರಲ್ಲಿ ಅದು ಯಶಸ್ವಿ ಆಗ್ಬೋದು.
ಹ್ಮ್
ನೋಡಿ ಈಗ ಇವರಿಬ್ರು ಮಾತಾಡಿದ್ದಾರೆ ಅಂತ ಹೇಳ್ತಾರೆ, ಆದ್ರೆ ಅದಕ್ಕೆ ದಾಖಲೆಗಳೇ ಇಲ್ಲ, ಬಾಯಿ ಮಾತಿನ ದಾಖಲೆ ಕೂಡ ಕೂಡ ಇಲ್ಲ.
ಹ್ಮ್ ಕರೆಕ್ಟ್.
ಇವತ್ತು ವಿಶ್ವನಾಥ್ ಪ್ರೆಸ್ ಕ್ಲಬ್ ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಎಚ್ ವಿಶ್ವನಾಥ್.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವ್ರು ಎಚ್ ವಿಶ್ವನಾಥ್ ಅವರು.
ಹ್ಮ್
ಒಂದೇ ಜಿಲ್ಲೆಯವರಾದ್ರೂ ಕೂಡ ಐದು ವರ್ಷದ ಹಿಂದೆಯೇ ಎಂ ಎಲ್ ಎ ಆದಂಥವ್ರು ಮೈಸೂರು ಜಿಲ್ಲೆನಲ್ಲಿ.
ಐದು ವರ್ಷದಿಂದ ಅವ್ರು ಎಂ ಎಲ್ ಎ ಆದಾಗ ಇವರು ಕೇವಲ ತಾಲೂಕ್ ಬೋರ್ಡ್ ಸದಸ್ಯರಾಗಿದ್ದರು ಸಿದ್ದರಾಮಯ್ಯನವರು.
ಹ್ಮ್
ದೇವೇಗೌಡರು ಇವರ ಉಪಮುಖ್ಯಮಂತ್ರಿತ್ವವನ್ನ ಕಿತ್ಕೊಂಡು ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಕೂಡ ಕಿತ್ಕೊಂಡು ಬೀದಿಗೆ ಬಿಸಾಕ್ದಾಗ ಅವ್ರನ್ನ ಬಲವಂತವಾಗಿ ಕರ್ಕೊಂಡೋಗಿ ಕಾಂಗ್ರೆಸ್ಗೆ ಸೇರಿಸಿದಂಥವ್ರು ಆ ವಿಶ್ವನಾಥ್. ಜೊತೆಗೆ ಅವತ್ತಿಗೆ ವಿಶ್ವನಾಥ್ ಮಾತು ಕೇಳಿ ಸೋನಿಯಾ ಗಾಂಧಿ ಅವರಿಗೆ ರೆಕಮೆಂಡ್ ಮಾಡಿದ್ದು ಎಸ್ ಎಂ ಕೃಷ್ಣ. ಅಂಥವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸಿದ್ದರಾಮಯ್ಯ ಮಾತು ಕೊಟ್ಟಿದ್ದು ನಿಜ, ಕುರುಬರು ಯಾವತ್ತು ಮಾತಿಗೆ ನಿಲ್ಲೋ ಜನ, ಆದ್ರೆ ಸಿದ್ದರಾಮಯ್ಯ ಯಾವತ್ತು ಹೀಗೆ ಮಾಡಬಾರ್ದು, ಅವರು ವಚನ ಭ್ರಷ್ಟರಾಗಬಾರ್ದು, ಡಿ ಕೆ ಶಿವಕುಮಾರ್ಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಅವರೊಬ್ಬರೇ ಹೇಳಿರೋದು ಇಲ್ಲಿವರೆಗೆ.
ಹ್ಮ್
ಒಪ್ಪಂದಾಗಿ ನಿಜ, ಈ ರೀತಿ ಮಾಡಬಾರ್ದಾಗಿತ್ತು. ಈ ರಾಜ್ಯ ಕಂಡಂತ ಅತ್ಯಂತ ಕೃತಜ್ಞತಾಹೀನ ರಾಜಕಾರಣಿಗಳಲ್ಲಿ ಸಿದ್ದರಾಮಯ್ಯನೇ ಮೊದಲಿಗರು ಅಂತ ತುಂಬಾ ನೇರವಾದ ಮಾತುಗಳಲ್ಲಿ ವಿಶ್ವನಾಥ್ ಇದು ಹೇಳಿದ್ದಾರೆ.
ಓಕೆ.
ಇಂಥ ಪ್ರಸಂಗಗಳು ಬರಲಾರ್ದು ಅಂದ್ಕೊಳ್ತೀನಿ. ಇವತ್ತು ಯಾರೋ ಎಚ್ ವಿಶ್ವನಾಥ್ ಹೇಳ್ಬೋದು, ಬಟ್ ಅವ್ರ ಮಾತಿಗೆ ಎಲ್ಲಿ ಬೆಲೆ ಇದೆ?
ಹ್ಮ್ ಹ್ಮ್
ಹೀಗ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಏನಾದ್ರೂ ಒಂದು ಬರಹದ ಮುಖಾಂತರ ತಗೋಬಹುದೇ ವಿನಃ ಅದು ಕಾನೂನಿನ ಪ್ರಕಾರ ಸ್ಟ್ಯಾಂಡ್ ಆಗೋದಿಲ್ಲ.
ಓಕೆ, ಸೊ ಇದು ಈ ಒಂದು ಬೇಡಿಕೆ ಸಂಬದ್ಧ ಅಂತ ಅದನ್ನ ಹೊರತುಪಡಿಸಿ ನೋಡೋದಾದ್ರೆ ಸರ್, ಈಗ K P C C president ಮತ್ತೆ ಆ ಎಲ್ಲ ಖಾತೆಗಳನ್ನು ಉಳಿಸ್ಕೊಳ್ಳೋದು ಒಂದು, ಇನ್ನೊಂದೇನಿದೆ ಈ ಕ್ಯಾಬಿನೆಟ್ ನಲ್ಲಿ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ತಮ್ಮ ಆಪ್ತರನ್ನ ಒಳನುಸುಳುವ ಪ್ರಯತ್ನದ ಒಂದು ಇನ್ನೊಂದು ಬೇಡಿಕೆ, ಇನ್ನೊಂದು ಸಂಪೂರ್ಣ ಸ್ವಾತಂತ್ರ್ಯ. ಈಗ ಮುಂದೆ ಮುಂಬರುವ ಎಲ್ಲ ಲೋಕಲ್ ಚ ಚುನಾವಣೆಗಳಿಂದ ಹಿಡಿದು ಮುಂದಿನ ವಿಧಾನಸಭೆಯ ಟಿಕೆಟ್ ಹಂಚಿಕೆಯವರೆಗೂ ನನ್ನ ಸುಪರ್ದಿಗೆ ಎಲ್ಲವನ್ನ ಬಿಡಬೇಕು, ಸಂಘಟನೆಯಿಂದ ಹಿಡ್ಕೊಂಡು ಟಿಕೆಟ್ ಹಂಚಿಕೆಯು ನನ್ನಿಂದನೇ ಆಗಬೇಕು, ಬೇರೆ ಯಾರ ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ನೇರ ಬೆಂಬಲಕ್ಕೆ ಬೇಕಾಗಿರುವ ಎಲ್ಲ ಜೇಡರ ಬಲಿಯನ್ನ ಡಿ ಕೆ she ಹೆಣೆಯುವ ಪ್ರಯತ್ನ ಅಲ್ವಾ ಸರ್ ಇದು?
ಜೇಡರ ಬಲೆ ಅಂತ ಅಲ್ಲ, ಅದು ನೆಟ್ವರ್ಕ್ ಸೃಷ್ಟಿ ಮಾಡ್ಕೊಳ್ತಾರೆ.
ಓಕೆ,
ಅದು ನೆಟ್ವರ್ಕ್. ಮತ್ತೆ ಟಿಕೆಟ್ ಹಂಚಿಕೆ ಮಾಡಬೇಕಾದವ್ರು ಯಾರು? K P C C ಅಧ್ಯಕ್ಷರೇ ಅಲ್ವಾ?
K P C C ಅಧ್ಯಕ್ಷ. ಹೌದು ಹೌದು.
ಮುಖ್ಯಮಂತ್ರಿಗಳು ಅಥವಾ ಹೈಕಮಾಂಡು ಒಂದೆರಡು ಮೂರು ಹೆಸರುಗಳನ್ನು ಸೂಚಿಸಬಹುದು.
ಹ್ಮ್
ಆದ್ರೆ ಬಿ ಫಾರ್ಮ್ ಕೊಡೋದು, ಬಿ ಫಾರ್ಮ್ ಸಿಗ್ನೇಚರ್ ಹಾಕೋದು ಇವರೇ, ಕೆ ಪಿ ಸಿ ಸಿ ಅಧ್ಯಕ್ಷರೇ.
ಕೆ ಪಿ ಸಿ ಸಿ ಅಧ್ಯಕ್ಷರೇ.
ಅದನ್ನು ವಿಶೇಷವಾಗಿ ಏನು ಹೇಳಬೇಕಾಗಿಲ್ಲ. ಆದ್ರೆ ಇವತ್ತು ವ್ಯವಸ್ಥೆ ಯಾವ ರೀತಿ ಇದೆ ಅಂದ್ರೆ ಎಲ್ಲ ಕೋಟಾಗಳಾಗ್ಬಿಟ್ಟಿದ್ದಾವೆ.
ಕರೆಕ್ಟ್.
ಮುಖ್ಯಮಂತ್ರಿಗಿಷ್ಟು, ಹೈಕಮಾಂಡ್ಗಿಷ್ಟು, ಯೂತ್ ಕಾಂಗ್ರೆಸ್ಗಿಷ್ಟು, ಮಹಿಳಾ ಕಾಂಗ್ರೆಸ್ಗಿಷ್ಟು, ಈ ರೀತಿ ಡಿವೈಡ್ಗಳಾಗ್ಬಿಟ್ಟಿದ್ದಾವೆ.
ಹ್ಮ್
ಅಂತ ಪ್ರಸಂಗಗಳು ಬಂದಾಗ ಅದನ್ನೂ ಕೂಡ ಮುಕ್ತವಾಗಿ ನನಗೆ ಕೊಡಬೇಕು, ಯಾರ ಹಸ್ತಕ್ಷೇಪವೂ ಇರಬಾರ್ದು, ನೇರವಾಗಿ ನನ್ನ ಬೆಂಬಲಿಗರು, ನನ್ನ ನಿಷ್ಠಾವಂತರಿಗೇನೆ ಟಿಕೆಟ್ ಕೊಡಬೇಕು, ಅವರನ್ನ ತಾನೇ ಎಲ್ಲ ಸಂಪನ್ಮೂಲಗಳನ್ನ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಡು ಬರಬೇಕು.
ಯಾರ ಹಸ್ತಕ್ಷೇಪವೂ ಇರಬಾರ್ದು.
ಗೆಲ್ಸ್ಕೊಂಡು ಬಂದ್ರೆ ಆ ರೀತಿ ಬಂದಾಗ ಅವರು ನನ್ನನ್ನೇ ಅನಿವಾರ್ಯವಾಗಿ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋ ಅಂದಾಜು ಡಿ ಕೆ ಶಿವಕುಮಾರ್ ಅವ್ರದ್ದು.
ಹ್ಮ್
ಎರಡನೆಯದಾಗಿ ಈ ಸ್ಥಳೀಯ ಸಂಸ್ಥೆಗಳು ಬಿಡಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಬಿಡಿ, ಈ ನಗರಸಭೆಗಳು ಮತ್ತೆ ಮಹಾನಗರ ಪಾಲಿಕೆಗಳು, ಬೆಂಗಳೂರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಬರೋರು ಸಾಕಷ್ಟು ಪ್ರಭಾವಶಾಲಿಗಳೇ ಇರ್ತಾರೆ.
ಹೌದು.
ಎಷ್ಟೋ ಕಡೆ ಅವರು ಇಡೀ ಒಂದು ವಿಧಾನಸಭಾ ಮತಕ್ಷೇತ್ರದ ಹಣೆ ಬರವನ್ನೇ ಬದಲಾಯಿಸುವಷ್ಟು
ಕೆಪಾಸಿಟಿ ಇರೋರು.
ಕೆಪಾಸಿಟಿ ಇರುತ್ತೆ, ಇಂಥವರನ್ನ ಇದಿರ್ತಾರೆ.
ಹಾ, ಹಣಬಲದಲ್ಲೂ ತುಂಬಾ ಇದಿರ್ತಾರ ಅವ್ರು. ಎಸ್.
ಹೀಗಾಗಿ ಸೆಕೆಂಡ್ ಲೆವೆಲ್ ಲೀಡರ್ಗಳನ್ನ ಈಗಲಿಂದನೇ ತಯಾರು ಮಾಡಿಟ್ಕೊಳ್ಳೋದು ಕೂಡ, ಅದರಲ್ಲೂ ತನ್ನ ನಿಷ್ಠಾವಂತ ನಾಯಕರನ್ನ ರೆಡಿ ಮಾಡಿಟ್ಕೊಳ್ಳೋದಕ್ಕೂ ಕೂಡ ಇದು ಸಹಾಯಕ ಆಗುತ್ತೆ ಅಂತ ಬಹುಶಃ ಡಿ ಕೆ ಶಿವಕುಮಾರ್ ಅನ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಇಪ್ಪತ್ತೆಂಟು ಇಪ್ಪತ್ತೆಂಟು ಪ್ಲಸ್ ಮುಂದೆ ಇನ್ನ ಐದತ್ತು ವರ್ಷದ ಕ್ಯಾಲ್ಕುಲೇಷನ್ ಕೂಡ ಆಗುತ್ತೆ ಅದು.
ಹೌದು, ಹಾಗೆ ಗ್ರೌಂಡ್ ಇದು ಮಾಡಿರೋದು.
ಕೆಲಸ ಮಾಡ್ಬೇಕು. ಹೌದು.
ಇವತ್ತು ಡಿ ಕೆ ಶಿವಕುಮಾರು ಸಂಪನ್ಮೂಲಗಳ ಕ್ರೋಢೀಕರಣದಲ್ಲಿ ತೋರಿಸಿರುವಂತ ಜಾಣ್ಮೆಯನ್ನ ನೋಡಿದ್ರೆ ಅದು ಸಹಜವಾಗೇ ಎಲ್ಲರಿಗೂ ಗೊತ್ತಾಗುವಂತ ವಿಷಯ.
ಹ್ಮ್ ಹ್ಮ್ ಇಪ್ಪತ್ತೆಂಟಲ್ಲ ಎರಡ್ ಸಾವಿರದ ಮೂವತ್ತೆಂಟರದ್ದು ತನಕನೂ ಪ್ಲಾನ್ ಇದೆ ಅಂತ.
ಪ್ಲಾನ್ ಅಷ್ಟೇ ಅಲ್ಲ, ಬರೇ ಒಂದು ಕರ್ನಾಟಕ ವಿಧಾನಸಭಾ ಚುನಾವಣೆಯನ್ನ ನಿಭಾಯಿಸೋದಷ್ಟೇ ಅಲ್ಲ, ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಬರುತ್ತೆ ನೆಕ್ಸ್ಟು, ವೆಸ್ಟ್ ಬೆಂಗಾಲಲ್ಲಿ ಬರುತ್ತೆ, ತಮಿಳ್ನಾಡಲ್ಲಿ ಬರುತ್ತೆ.
ಹ್ಮ್ ಕರೆಕ್ಟ್. ಹೌದು.
ಅದಕ್ಕೆ ಹಣ ಯಾರು ಕೊಡ್ತಾರೆ ಹೈಕಮಾಂಡಿಗೆ?
ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯ ಕೊಡ್ತಾರಾ? ಸಿದ್ದರಾಮಯ್ಯ ಬೈರತಿ ಸುರೇಶ್ ಕೇಳಬೇಕು.
ಹ್ಮ್
ಗೋವಿಂದರಾಜು ಇದ್ರು ಹೋದ್ರು, ಯಾರು ಕೊಡುವಂಥವ್ರು? ಅದು ಡಿ ಕೆ ಶಿವಕುಮಾರೇ. ಮತ್ತೆ ಆ ಡಿ ಕೆ ಶಿವಕುಮಾರ್ ಕೊಡುವಂಥ ಹಣ ಎಲ್ಲಿಂದ ಬರುತ್ತೆ? ಇದೇ ನಗರಾಭಿವೃದ್ಧಿ ಇಲಾಖೆಯಿಂದ ಬರುತ್ತೆ, ಇದೇ ನೀರಾವರಿ ಇಲಾಖೆಯಿಂದ ಬರುತ್ತೆ.
ನೀರಾವರಿ ಖಾತೆ.
ಹೀಗಾಗಿ ಎಲ್ಲ ಪ್ರಾಕ್ಟಿಕಲ್ ಆಗಿ ಇವೆಲ್ಲವೂ ಸರಿ ಕೂಡ.
ಹ್ಮ್
ಇಂಥ ಬೇಡಿಕೆಗಳನ್ನು ಅವರು ಇಟ್ಟಿದ್ರೆ ಯಾವುದೇ ಆಶ್ಚರ್ಯ ಕೂಡ ಇಲ್ಲ. ಒಟ್ಟಲ್ಲಿ ಸೋತು ಗೆಲ್ಲಿಕ್ಕೆ ಹೊರಟಿದ್ದಾರೆ D K Shivakumar.
S yes sir, ಈ ಈ ಈ ಒಂದು ಕ್ಯಾಲ್ಕುಲೇಷನ್ ಅನ್ನ ಪಕ್ಕಕ್ಕಿಟ್ಟು ಬದಿಗಿಟ್ಟು ನೋಡೋದಾದ್ರೆ, ಈ ಎಲ್ಲವನ್ನ ಹೊರತುಪಡಿಸಿ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಅನ್ನೋ ರೀತಿ ಈ ದಲಿತ ಸಿಎಂ ಕೂಗು ಮುಂಚೆಯಿಂದನೂ ಇದೆ. ಈಗ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಜಕೀಯದ ಸಂಧ್ಯಾಕಾಲ ಇನ್ನೇನ್ ಇನ್ನೇನ್ ರಾಜಕೀಯ ಮುಗೀತು ಅವ್ರದ್ದು. ಈಗ ಲಾಸ್ಟ್ ಟೈಮ್ ಸೋತಿದ್ದವ್ರು, ಕೊನೆಯ ಬಾರಿ ಅವ್ರು ಸೋತಿದ್ದು ಕೊನೆಯ ಎಲೆಕ್ಷನ್ ಅಲ್ಲೇ. ಅದನ್ನ ಹೊರತುಪಡಿಸಿದ್ರೆ ಅವ್ರು ಸೋಲಿಲ್ಲದ ಸರ್ದಾರ ಅಂತ ಕರ್ಸ್ಕೊಂಡಿದ್ರು. ಈ ಎಲ್ಲ ಕ್ಯಾಲ್ಕುಲೇಷನ್ ಇಟ್ಟುಕೊಂಡು, ರಾಜ್ಯದ ಹಿರಿಯ ನಾಯಕರು ಅನ್ನೋ ಕ್ಯಾಲ್ಕುಲೇಷನ್ ಇಟ್ಟುಕೊಂಡು ಮಲ್ಲಿಕಾರ್ಜುನ್ ಖರ್ಗೆನೆ ರಾಜ್ಯ ರಾಜಕಾರಣಕ್ಕೆ ಮರಳಿ ಮತ್ತೆ ಸಿಎಂ ಸ್ಥಾನ ಹಿಡಿಬಹುದಾ?
ಸಾಧ್ಯತೆಗಳು ಇದ್ದಾವೆ, ಆದರೆ ಧೈರ್ಯವಾಗಿ ಯಾವುದೇ ಮುಜುಗರ ಇಲ್ಲದೆ ಬಿಡೆ ಇಲ್ಲದೆ ಹೇಳಬೇಕಾದಂಥವ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಹ್ಮ್ ಕರೆಕ್ಟ್.
ನಾನು ಅವರ ಮುಖ್ಯಮಂತ್ರಿತ್ವದ ಅವಕಾಶ ತಪ್ಪೋದ ದಿವಸಗಳಿಂದ ಕೂಡ ನಾನು ನೋಡ್ತಾ ಇದ್ದೀನಿ.
ಹ್ಮ್
ದೇವೇಗೌಡರು ಮುಂದೆ ರಾಜ್ಯದ ಮುಖ್ಯಮಂತ್ರಿ ಧರ್ಮಸಿಂಗ್ ಆಗಬೇಕಾ ಮಲ್ಲಿಕಾರ್ಜುನ್ ಖರ್ಗೆ ಆಗಬೇಕಾ ಅಂದಾಗ ದೇವೇಗೌಡರು ಆಪ್ಟ್ ಮಾಡ್ಕೊಂಡಿದ್ದು ಧರ್ಮಸಿಂಗ್ ಅವರನ್ನ.
ಹ್ಮ್ ಕರೆಕ್ಟ್.
ಅದಕ್ಕೆ ಕಾರಣಗಳೇನೇ ಇರ್ಬೋದು.
ಹ್ಮ್
ಅವತ್ತಿಗೂ ಕೂಡ ಧರ್ಮಸಿಂಗ್ ಒಂದೇ ಒಂದು ಮಾತು, ಸಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದೇ ಒಂದು ಮಾತು ಕೂಡ ಹಾಡಲಿಲ್ಲ.
ಖರ್ಗೆ ಅವರು. ಹ್ಮ್
ಅವರು ಅವತ್ತಿಂದ ಇವತ್ತಿನವರೆಗೆ ಪಕ್ಷದ ಶಿಸ್ತಿನ ಸಿಪಾಯಿ.
ಹೌದು.
ಹೀಗಾಗಿ ಅವರು ಬಿಡೆ ಬಿಟ್ಟು ಮುಂದೆ ಬಂದರೆ ಅಥವಾ ಆ ಇಂಗಿತವನ್ನ ವ್ಯಕ್ತಪಡಿಸಿದ್ರೆ ಬಹುಶಃ ಆ ಆ ಚರ್ಚೆ ಮುನ್ನೆಲೆಗೆ ಬರುತ್ತೆ.
ಹ್ಮ್ ಹ್ಮ್
ಚರ್ಚೆ ಮುನ್ನೆಲೆಗೆ ಬಂದು ಅದಾಗೋ ಚಾನ್ಸಸ್ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ.
ಹ್ಮ್ ಅಲ್ಲ, ಈಗ ಕಾಂಗ್ರೆಸ್ನ ಹಿರಿಯ ನಾಯಕರು ಇದೆಲ್ಲವೂ ಇದೆ ಸರ್. ಆದ್ರೆ ಗಾಂಧಿ ಕುಟುಂಬದ ಆ ವಫಾದಾರ್ ಅನ್ನೋದೇನಿದೆಯಲ್ಲ ಖರ್ಗೆ ಅವರಿಗೆ ಟೈಟ್ಲು, ಅದಕ್ಕೆ ಅಲ್ವಾ ಎ I C C ಅಧ್ಯಕ್ಷರಾಗೋ ಕಾರಣ ಕೂಡ ಅದೇ. ಈ ಗಾಂಧಿ ಕುಟುಂಬದ ವಫಾದಾರಿಯನ್ನ ಬಿಟ್ಟು ಈ ಈ ಧೈರ್ಯ ಮಾಡಿ ನನಗೊಂದು ಅವಕಾಶ ಕೊಡಿ, ನನ್ನ ನನ್ನ ಇಡೀ ರಾಜಕೀಯ ಮುಗಿದಿದೆ ಅನ್ನೋ.
ಅದ್ ಮಾಡ್ತಾರ ಅಂತ?
ಅಲ್ಲ, ಚರ್ಚೆ ಮಾಡಕ್ ಬಿಡೋದು ಇಲ್ಲ. ಖರ್ಗೆ ಅವ್ರದ್ದು ದೊಡ್ಡ ಪ್ರಾಬ್ಲಮ್ ಏನು ಅಂದ್ರೆ, ಮೊನ್ನೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇನೆ ಈ ರೀತಿ ಬಂದಾಗ ಅವ್ರು ಒಂದ್ ಮಾತು ಹೇಳಿದ್ರು, ನಾನು A I C C president ಇದ್ದೀನಿ, ಮುಖ್ಯಮಂತ್ರಿಗಳನ್ನೇ ಆ ಆಯ್ಕೆ ಮಾಡುವಷ್ಟು ಅಧಿಕಾರ ನನಗಿದೆ, ಅಂತ ಅಧಿಕಾರ ಇರೋ ವ್ಯಕ್ತಿ ನಾನ್ಯಾಕೆ ಮುಖ್ಯಮಂತ್ರಿ ಆಗ್ಲಿ ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಸರಿ ಯಾವುದೋ ಒಂದು ಸಂದರ್ಭದಲ್ಲಿ ಎಷ್ಟು ಸರಿ ರೀ ನನ್ನ ಮುಖ್ಯಮಂತ್ರಿ ಅಂತ ಹೇಳಿ ಹೇಳಿ ಬಿಂಬಿಸ್ತೀರಾ, ಆ ಯಾಕೆ ಅಂತ ಒಂಥರ ಅವಮಾನ ಆಗೋ ರೀತಿ ಮಾತಾಡಿದ್ರು.
ಕರೆಕ್ಟ್.
ಹೀಗಾಗಿ ಅವರಿಗೆ ಖೇದಾನೂ ಇದೆ, ಒಂದು ರೀತಿ ಹೆಮ್ಮೆನೂ ಇದೆ A I C C president ಆಗಕ್ಕೆ.
president ಆಗಿರೋದು.
ಮತ್ತೆ ಎರಡನೇ ಚಾನ್ಸಸ್ ಏನಿದೆ ಅಂತ ನೋಡಿ, ಇವತ್ತು ಇವಾಗ ಸಿದ್ದರಾಮಯ್ಯನವರು ಅಧಿಕಾರವನ್ನ ಡಿ ಕೆ ಶಿವಕುಮಾರ್ಗೆ ಬಿಟ್ಕೊಡೋದಿಲ್ಲ ಅಂತ ಹಠ ಹಿಡಿಯೋದ್ರಲ್ಲಿ ಒಂದು ಅರ್ಥ ಇದೆ.
ಹ್ಮ್ ಹ್ಮ್
ಆದರೆ ಅದೇ ಜಾಗದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ನಾನು ಚೀಫ್ ಮಿನಿಸ್ಟರ್ ಮಾಡ್ತೀವಿ ಅಂತ ಹೈಕಮಾಂಡ್ ಹೇಳಿದ್ರೆ ಇವರಿಗೆ ಅದನ್ನು ವಿರೋಧಿಸಕ್ಕೆ ಯಾವುದೇ ಕಾರಣಗಳಿಲ್ಲ, ರೀಸನ್ ಕೊಡೋಕ್ಕಾಗೋದಿಲ್ಲ.
ಯಾವುದೇ ಎಸ್ ರೀಸನ್ ಕೊಡಕ್ಕಾಗಲ್ಲ.
ಕಾರಣ ಏನು ಅಂದ್ರೆ, ಇಡೀ ದಲಿತ ವರ್ಗದವರು ಇಷ್ಟ ಇದೆಯೋ ಇಷ್ಟ ಇಲ್ವೋ, ಅವ್ರ ಎಡಗೈಯೋ ಬಲಗೈಯೋ, ಅನಿವಾರ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಅಪೋಸ್ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಮುಖ್ಯಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಟಿರುವಂತ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಎಸ್ ಸಿ ಮಹದೇವಪ್ಪ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಇಂಥ ನಾಯಕರು ಯಾರು ಅದನ್ನ ಅಪೋಸ್ ಮಾಡಕ್ ಹೋಗ ಹೋಗೋದೇ ಇಲ್ಲ.
ಹ್ಮ್ ಹ್ಮ್
ಎರಡನೆಯದಾಗಿ ಡಿ ಕೆ ಶಿವಕುಮಾರ್ ಕೂಡ ಇದನ್ನ ಬೇಕಂದ್ರೆ ಒಪ್ಕೊಂಡ್ರು ಕೂಡ ಆಶ್ಚರ್ಯ ಇಲ್ಲ.
ಒಪ್ಕೋತ ಹೌದು ಹೌದು
ಯಾಕೆ ಅಂದ್ರೆ ಸಿದ್ದರಾಮಯ್ಯನವರನ್ನ
ಕೆಳಗಿಳಿಸುವ ಪ್ರಯತ್ನದಲ್ಲಿ.
ನಿಭಾಯಿಸೋದಕ್ಕಿಂತ ಮಲ್ಲಿಕಾರ್ಜುನ ಖರ್ಗೆಯವರನ್ನ ನಿಭಾಯಿಸೋದು ಇದು.
ಹ್ಮ್
ಮತ್ತೆ ಎರಡನೇದು, ವಯಸ್ಸಿನ ಕಾರಣದಿಂದ ಈಗಾಗಲೇ ಸದ್ಯಕಾಲದಲ್ಲಿದ್ದಾರೆ ಖರ್ಗೆ ಅವರು.
ಹ್ಮ್ ಎಸ್
ಎರಡೂವರೆ ವರ್ಷ ಎರಡೂವರೆ ವರ್ಷ ಆದ ಮೇಲೆ ಅವರೇ ಮನಸ್ಫೂರ್ತಿಯಾಗಿ ಬಿಟ್ಟುಕೊಡೋ ಅವಕಾಶ ಕೂಡ ಇದೆ ಮುಂದಿನ ಬಾರಿಗೆ.
ಹೌದು ಹೌದು
ಈ ಕಾರಣಕ್ಕಾಗಿ ಒಂದು ವೇಳೆ ಹೈಕಮಾಂಡ್ ಖರ್ಗೆಯವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿ, ರಾಜೀ ಅಭ್ಯರ್ಥಿ ಅಂತ ಮಾಡಿದ್ರೆ ಇವರಿಬ್ಬರೂ ಕೂಡ ಯಾವುದೇ ಕಾರಣಕ್ಕೂ ಅವರನ್ನ ಬೇಡ ಅಂತ ಹೇಳುವಂತ ಇದನ್ನ ತೋರಿಸೋದಿಲ್ಲ.
ಸುಮ್ನಾಗ್ತಾರೆ. ಅಂಡ್ ಅದು ಡಿ ಕೆ ಶಿಗೆ ಪ್ಲಸ್ ಕೂಡ ಆಗುತ್ತೆ. ಈಗ ಸಿದ್ದರಾಮಯ್ಯನವರು ಇಳಿಸೋದು ಎಷ್ಟು ಕಷ್ಟ ಆಗಿದೆಯೋ ಅಷ್ಟು ಕಷ್ಟ ಮುಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಾನೇ ತಾನಾಗಿ ಬಿಟ್ಟು ಕೊಡೋ ಪ್ರಕೃತಿಗೆ ಬಂದು ಬಿಡ್ತಾರೆ ಇಪ್ಪತ್ತೆಂಟರ ಹೊತ್ತಿಗೆ. ಹೀಗಾಗಿ ಡಿ ಕೆ ಶಿಗೆ ಪ್ಲಸ್ ಆಗ್ಬಿಡುತ್ತೆ ಅದು ಅಂತ.
ಅಲ್ಲ, ಅದು ಇರ್ಬೋದು. ಹಾಗಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ ಖರ್ಗೆ ತುಂಬಾ ಆ ಮಿದು ಅಂತಾನೂ ಭಾವಿಸಂಗಿಲ್ಲ.
ಓಕೆ
ಆಡಳಿತಾತ್ಮಕ ವಿಷಯ ಬಂದಾಗ ತುಂಬಾ ಕಠೋರವಾಗಿ ವರ್ತಿಸ್ ವರ್ತಿಸ್ತಾರ ಅವರು.
ಹಾ ಓ
ಇವತ್ತಿಗೂ ಯಾವುದೇ ಆರೋಪಗಳು ಅವ್ರ ಮೇಲಿಲ್ಲ.
ಹ್ಮ್ ಹ್ಮ್
ಅವರು ಕೌಟುಂಬಿಕ ಆಸ್ತಿ ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಆರೋಪಗಳಿದ್ರು ಕೂಡ ಸಾರ್ವಜನಿಕ ಬದುಕಲ್ಲಿ ಇದನ್ನು ಮಾಡಿ ಏನೋ ಮಾಡಿ ಅವ್ರು ಗಳಿಸಿದ್ದಾರೆ ಅನ್ನೋದು ಇವತ್ತಿನವರೆಗೂ ಯಾವುದೇ ಆರೋಪ, ಆ ಬ್ಲ್ಯಾಕ್ ಮಾರ್ಕ್ ಇಲ್ಲ.
ಆ ಬ್ಲ್ಯಾಕ್ ಮಾರ್ಕ್ ಇಲ್ಲ, ಎಸ್
ಎರಡನೆಯದಾಗಿ, ರೈಲ್ವೆ ಸಚಿವರಾಗಿದ್ದಾಗ, ಕಾರ್ಮಿಕ ಸಚಿವರಾಗಿದ್ದಾಗ, ಮತ್ತೆ ಕರ್ನಾಟಕದ R D P R minister ಆಗಿದ್ದಾಗ ಅವ್ರು ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಗೃಹ ಮಂತ್ರಿಗಳಾಗಿದ್ದಾಗ ಮಾತ್ರ ಅವರ ಅಳಿಯ ರಾಧಾಕೃಷ್ಣನವರ ಕಾರಣಕ್ಕೆ ಪೊಲೀಸ್ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಒಂದಷ್ಟು ಆರೋಪಗಳನ್ನು, ಸಣ್ಣ ಪುಟ್ಟ ಆರೋಪಗಳನ್ನು ಬಂದು ಬಿಟ್ರೆ ಇವತ್ತಿಗೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಆ ಆ ಇಮೇಜನ್ನು ಕೆಡಿಸ್ಕೊಂಡಿಲ್ಲ. ಆ Still a white paper, ಒಂದು ರೀತಿ ಕರ್ನಾಟಕ ರಾಜಕೀಯ ರಂಗದ ಕಪ್ಪು ಗುಲಾಬಿ ಇದ್ದಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು.
Still a white paper. Correct. ಹ್ಮ್ ಹ್ಮ್
ನಾನು ಬಣ್ಣನ ಬಣ್ಣ ಬಣ್ಣವನ್ನ ಸಂಕೇತಿಸಿ ಮಾತನ್ನು ಹೇಳ್ತಾ ಇಲ್ಲ ನಾನು.
ಹ್ಮ್
ಅಂದ್ರೆ ಆ ಕಡು ಕಷ್ಟದಿಂದ ಬಂದು ಒಂದು ದೀನದಲಿತರ ಪರವಾಗಿ ಅಥವಾ ಒಂದು ಸರ್ಕಾರದ ಪರವಾಗಿ ಕೆಲಸ ಮಾಡಿದಂಥ ವ್ಯಕ್ತಿ. ಅಂದ್ರೆ ಈ ಸಾರ್ವಜನಿಕರ ತೆರಿಗೆ ಹಣಕ್ಕೆ ನಾಲಿಗೆ ಚಾಚಿದಂಥವ್ರು ಅಲ್ಲ ಈಗ, ಮತ್ತೆ ಒಳ್ಳೆ ಆಡಳಿತಗಾರರು ಕೂಡ.
ಹ್ಮ್ ಹ್ಮ್ ಎಸ್
ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆಯವರ ಹೆಸರು ಮುನ್ನೆಲೆಗೆ ಬಂದು ಮಲ್ಲಿಕಾರ್ಜುನ ಖರ್ಗೆ ಕೂಡ ಅದಕ್ಕೆ ಮೌನ ಸಮ್ಮತಿ ಸೂಚಿಸಿ ಇದು ಚರ್ಚೆಗೆ ಬಂದು ಅವರೇ ರಾಜಿ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಬಹುಶಃ ಸಿದ್ದರಾಮಯ್ಯ ಕೂಡ ವಿರೋಧಿಸಕ್ಕಾಗಲ್ಲ, ಡಿ ಕೆ ಶಿವಕುಮಾರ್ ಕೂಡ ವಿರೋಧಿಸಕ್ಕಾಗಲ್ಲ.
ಶಿವಕುಮಾರ್ ಕೂಡ ಹ್ಮ್
ಹೀಗಾಗಿ ಇದು ಒಂದು ರೀತಿಯಾದಂತ ಇದಾಗುತ್ತೆ. ಮತ್ತೆ ಕರ್ನಾಟಕ ಒಂದು ಪ್ರಗತಿಪರ ಚಿಂತನೆಯುಳ್ಳಂತ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಇದುವರೆಗೆ ದಲಿತರನ್ನು ಮುಖ್ಯಮಂತ್ರಿ ಮಾಡಿಲ್ಲ ಒಂದು ಒಂದು ಅಪವಾದದಿಂದ ಕಾಂಗ್ರೆಸ್ ಪಕ್ಷ ಮುಕ್ತವಾದಂಗೂ ಆಗುತ್ತೆ.
ಎಸ್ ಎಸ್ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. ಮುಂದಿನ ಬೆಳವಣಿಗೆಗಳನ್ನ ಹೇಳ್ತಾ ಹೋಗ್ತೀವಿ. ಡಿ ಕೆ she ಇಟ್ಟಿರೋ ಆ ನಾಲ್ಕು ಬೇಡಿಕೆಗಳು ಅಂತ ಏನ್ ಹೇಳಾಗ್ತಿದೆ ಅದು ನಿಜವೋ ಸುಳ್ಳೋ, ಮುಂದಿನ ದಿನಗಳಲ್ಲಿ ಇದೆಲ್ಲದಕ್ಕೂ ಒಂದು ತೆರೆ ಬೀಳೋದಂತೂ ನಿಜ. ಆ, ಹಾಗೆ ಖರ್ಗೆ ಅವರ ರಾಜ್ಯ ರಾಜಕಾರಣಕ್ಕೆ ಮರಳುವ ಸಂಭವ ಕೂಡ ಇದೆಯಾ? ರಾಜಿ ಮುಖ್ಯಮಂತ್ರಿಯ ರೀತಿ, ಕಾಂಪ್ರಮೈಸ್ಡ್ ಮುಖ್ಯಮಂತ್ರಿಯ ರೀತಿ ಏನಾದ್ರೂ ಮರಳುತ್ತಾರಾ? ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ಳುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತಮಗೆ ಹೇಳ್ತಾ ಹೋಗ್ತೀವಿ. ನೀವು ನೋಡ್ತಾ ಇದ್ರಿ BIGNEWSANALYSIS. ಇದು BB News Kannada, ಕನ್ನಡಿಗರ ಧ್ವನಿ.